ಈಗ ಎಲ್ರಿಗೂ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತಂದೇಳಿ ತುಂಬ ಜನ ಅನ್ಕೊಂತಿರ್ತಾರೆ. ಸೊ ಅವ್ರಿಗೆ ನಾನು ಒಂದು ಕಿವಿ ಮಾತು, ಒಂದು ಎರಡು ಮಾತಿನೊಳಗೆ ಹೇಳ್ಬೇಕಂತಂದೇಳಿ ಏನಂತಂದರೆ, ಯಾರು ಕೂಡ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಇರೋರು, ಫ್ಯಾಮಿಲಿ ಇವ್ರ ಮೇಲೇ ಡಿಪೆಂಡ್ ಆಗಿರುತ್ತೆ ಅಂತ ಅಂದ್ಕೊಳ್ಳೋರು, ನಿಮ್ದು ಯಾವುದು ಇನ್ಕಮ್ ಸೋರ್ಸ್ ಇರಲಾರ್ದೆ, ಅಂದರೆ ಬಿಸ್ನೆಸ್ಸಿಂದ ಆಗಿರ್ಬೋದು, ಸ್ಯಾಲ್ರಿಯಿಂದ ಆಗಿರ್ಬೋದು, ವ್ಯವಸಾಯದಿಂದ ಆಗಿರ್ಬೋದು, ಯಾವುದೇ ನಿಮ್ಗೆ ಇನ್ಕಮ್ ಇಲ್ಲ ಅಂತ ಅಂದಾಗ ಇದರ ತಂಟೆಗೆ ಬರೋದು ಅಷ್ಟೊಂದು ಒಳ್ಳೇದಲ್ಲ. ಯಾಕಂತಂದರೆ ಪಾಲಿಸೀಸ್ ಜಾಸ್ತಿ ಇದಾವೆ, ನಿಮ್ಗೆ ನೀವು ಅಂದ್ಕೊಂಡಂಗೆಲ್ಲ ಇದು ಮಾಡೋಕ್ಕಾಗಲ್ಲ. ಈ ಎಲ್ಲೋ ಕೆಲವೊಬ್ರಿಗೆ ಅಷ್ಟೇ ವರ್ಕೌಟ್ ಆಗುತ್ತಾ ಹಂಗಂತಂದೇಳಿ ಯಾರೂ ಮಾಡಬಾರ್ದು ಅಂತ ನಾನು ಹೇಳಕತ್ತಿಲ್ಲ. ಬಟ್ ಮಾಡಿದರೆ ನಮ್ಮದು ಇನ್ಕಮ್ ಇರಬೇಕು, ನಮ್ಮದು ಇನ್ಕಮ್ಸ್ ಮನೆ ನಡೀತೈತಿ ಅಂತಂದೇಳಿ ಅಂದರೆ ಮಾಡೋದು ಒಳ್ಳೆಯದು. ಇಲ್ಲ ನನಗೆ ಆಲ್ರೆಡಿ ನಡಿತೈತಿ, ಇಲ್ಲ ನಾನು ಟೈಮ್ ಪಾಸಿಗೆ ಮಾಡ್ತೀನಿ, ನನಗೇನೋ ಇದೊಂದು ಪ್ಯಾಷನ್ ಅಂತಂದೇಳಿ ಮಾಡಿದರೆ ಅದು ಓಕೆ. ಬಟ್ ಇದರಿಂದನೇ ನಾನೇನೋ ಮಾಡ್ತೀನಿ, ಖಾಬಿಲಿ ಥರ ದೊಡ್ಡ ಸ್ಟಾರ್ ಆಗ್ತೀನಿ ಅಂತ ಅಂದ್ಕೊಂಡ್ರೆ ಟೈಮ್ ಹಿಡಿತೈತೆ. ಆಗಬಾರ್ದು ಅಂತಂದೇಳಿ ಯಾರಿಗೂ ಇಲ್ಲ, ಯಾರ ಕಡೆನೂ ಇಂಥವ್ರು ಹಿಂಗೆ ಇರ್ಬೇಕಂತಂದೇಳಿ ಏನಿಲ್ಲ, ಯಾರು ಏನು ಬೇಕಾದರೂ ಮಾಡ್ಬೋದು. ಬಟ್ ಸೇಫ್ ಜೋನ್ಯಾಗಿರೋದು ಒಳ್ಳೇದು. ಸೇಫ್ ಜೋನ್ಯಾಗ ಇದ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ, ಮನೆಯವ್ರ ಕಡೆಯಿಂದ ಬೈಸ್ಕೊಳ್ಳೋದು ತಪ್ಪುತ್ತಾ, ಸ್ವಲ್ಪ ಪ್ರೆಷರ್ ಕಮ್ಮಿ ಆಗುತ್ತಾ. ಇಲ್ಲಾಂದರೆ ಮನೆಯವರು ಕಂಟಿನ್ಯೂಸ್ ಆಗಿ ಮೊಬೈಲ್ ಹಿಡ್ಕೊಂಡು ಅಡ್ಡಾಡ್ತಿದ್ದಿ, ಇದರಿಂದ ಏನು ದುಡ್ಡು ತಿನ್ನಕ್ಕೆ ಬರಲ್ಲ ಉಣ್ಣಕ್ಕೆ ಬರಲ್ಲ ಅಂತಂದೇಳಿ ಬೈತಿರ್ತಾರೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿದಂಗೆ ಆಗುತ್ತೆ. ಇನ್ಕಮ್ ಸೋರ್ಸ್ ಇರಲೇಬೇಕು ಕಂಪಲ್ಸರಿ, ಇದ್ದರೆ ಮಾತ್ರ ಸ್ಟಾರ್ಟ್ ಮಾಡಿರಿ. ತುಂಬ ಜನ ನನಗೆ ಬೈದಿದ್ದಾರೆ, ಅದೇ ಟೈಮ್ನ ನೀನು ಇನ್ ಬಿಸ್ನೆಸ್ಸಿಗೆ ಇನ್ವೆಸ್ಟ್ ಮಾಡಿದರೆ ಎಷ್ಟೊಂದು ಇಷ್ಟೊತ್ತಿಗೆ ಡೆವಲಪ್ ಆಗ್ತಿತ್ತು ಬಿಸ್ನೆಸ್ ಅಂತಂದೇಳಿ. ಸೊ ಅವ್ರು ಹೇಳೋದು ಕರೆಕ್ಟೇ, ಬಟ್ ಆ ಬಿಸ್ನೆಸ್ ಮಾಡೋಷ್ಟು ಇದಿಲ್ಲ, ಬಜೆಟೂ ಇಲ್ಲ, ಅದ್ರ ಮೇಲೆ ಇಂಟ್ರೆಸ್ಟೂ ಇಲ್ಲ ನನಗೆ. ಸೊ ಹಂಗಾಗಿ ಇರೋ ಸ್ಯಾಲ್ರಿ ಒಳಗೆ, ಇರೋ ಜಾಬ್ನೊಳಗೆ ನಮ್ಮನ್ನು ಕಾಪಾಡ್ತಿರೋದು ನಮ್ಮ ಕಾನ್ಫಿಡೆನ್ಸ್ ಅಲ್ಲ, ನಮ್ಮ ಜಾಬ್. ಹಂಗೆ ಅಂದ್ಕೊಂಡು ನಾನು ಜೀವನ ನಡ್ಸಕತ್ತೀವಿ ನಾವಂತೂ ಇವಾಗ ಸದ್ಯಕ್ಕೆ. ಓಕೆ, ನಿಮ್ಮ ಅನಿಸಿಕೆ ಏನಾರು ಇತ್ತಂದರೆ ಕಮೆಂಟ್ ಮಾಡಿರಿ. Okay, bye.